ರಾಜ್ಯಾದ್ಯಂತ ತೆರೆ ಕಂಡ ಕಲ್ಟ್ ಚಿತ್ರ ಮಳವಳ್ಳಿ ಪಟ್ಟಣದ ಶ್ರೀ ರಾಜ ರಾಜೇಶ್ವರಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದು, ಚಲನಚಿತ್ರ ನೋಡಲು ಮುಗಿಬಿದ್ದಿದ್ದಾರೆ. ಸಿನಿಮಾ ನೋಡಲು ಎಲ್ಲ ಕಡೆಯಿಂದ ಪ್ರೇಕ್ಷಕರು ಆಗಮಿಸಿದ್ದು, ವೀಕ್ಷಿಸಿದ ಕಲ್ಟ ಚಿತ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಚಿತ್ರಮಂದಿರ ಮುಂದೆ ಫ್ಲೆಕ್ಸ್ ಬೋರ್ಡ್ ಭರಾಟೆಯೂ ಜೋರಾಗಿದೆ. ಪುರಸಭೆ ಸದಸ್ಯ ನೂರುಲ್ಲಾ ಸೇರಿದಂತೆ ಅನೇಕ ಅಭಿಮಾನಿಗಳ ಕಟೌಟ್ಗಳು ಎದ್ದು ಕಾಣುತ್ತಿತ್ತು.
ಸಿನಿಮಾ ಹೇಗಿತ್ತು?
ಶುಕ್ರವಾರ ರಿಲೀಸ್ ಆದಂಥ ಇವ ಕಲ್ಟ್ ಮೂವಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತಲೇ ಬಹಳ ಯಶಸ್ವಿಯಾಗಿ ಪ್ರದರ್ಶನವನ್ನು ತೋರಿಸ್ತಾ ಇದೆ. ಅದೇ ರೀತಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲೂ ಸಹ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಲ್ಟ್ ಮೂವಿಯನ್ನು ಜನರು ಸ್ಪಂದಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಪುರಸಭಾ ಸದಸ್ಯರಾದ ನೂರರವರ ಸಾರಥ್ಯದಲ್ಲಿ ಈ ಒಂದು ಮಹಾಲಕ್ಷ್ಮಿ ಥಿಯೇಟರ್ನಲ್ಲೂ ಸಹ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಲ್ಟ್ ಮೂವಿಯನ್ನು ಜನರು ಸ್ಪಂದಿಸ್ತಾ ಇದ್ದಾರೆ. ಈ ಒಂದು ಕಲ್ಟ್ ಮೂವಿಯಲ್ಲಿ ಪ್ರೀತಿಯಲ್ಲಿ ಮೋಸ ಮಾಡಿದಂತಹ ಹುಡುಗಿರಿಗೆ ಇದೊಂದು ಸಣ್ಣ ಉದಾಹರಣೆಯಾಗಿ, ದುಡ್ಡಿಂದ ಹೋಗಿದಂತಹ ಹುಡುಗಿರಿಗೂ ಕೂಡ ಇದೊಂದು ಸಣ್ಣ ಉದಾಹರಣೆಯಾಗಿ ಕಲ್ಟ್ ಮೂವಿ. ನಾವು ಬೇರೆ ಧರ್ಮ ಬೇರೆ ಆದರೂ ಕೂಡ ಕರ್ನಾಟಕದಲ್ಲಿ, ಅದರಲ್ಲೂ ಕನ್ನಡದಲ್ಲೇ ಅತ್ಯಂತ ಸ್ಪಷ್ಟವಾಗಿ, ಅತ್ಯಂತ ಸಂತೋಷವಾಗಿ ನಟನೆ ಮಾಡಿರುವ ಜೈದ್ ಖಾನ್ ರವರಿಗೆ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಚಲನಚಿತ್ರ ನಟರಲ್ಲಿ ಭಾಗವಹಿಸಿ, ಅವರ ಮೂವಿ ಕೂಡ ಇನ್ನೂ ಯಶಸ್ವಿಯಾಗಿ ಆಗ್ಬೇಕಂತ ನಮ್ಮಲ್ಲಿ ಕೋರಿಕೆ.
ಜೈದ್ ಖಾನ್ ಮೂವಿ ರಿಲೀಸ್ ಆಗಿದೆ. ಅದೇ ಥರ ಯುವಕರಲ್ಲಿ ಒಳ್ಳೆ ಮೂವಿ ರೆಸ್ಪಾನ್ಸ್ ಚೆನ್ನಾಗಿದೆ. ಅದೇ ತರಹ ನಮ್ಮ 7ನೇ ವಾರ್ಡಿನ ಕೌನ್ಸಿಲರ್ ಆದಂಥ ನೂರುಲ್ಲಾ ಅವರು ಯುವ ಜನತೆಗೆ ಹುರಿದುಂಬಿಸಿ ಮೂವಿ ಎಲ್ಲ.